ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಉಸ್ತುವಾರಿಗಳಾದ ಜಕ್ಕಪ್ಪಣ್ಣವರೇ, ಕೆ ಪಿ ಸಿ ಸಿ ಪರಿಶಿಷ್ಟ ಜಾತಿ ಅಧ್ಯಕ್ಷರಾದಂಥ ಧರ್ಮಸೇನ ಸಾಹೇಬ್ರೆ, ಐದು ಜನ ಉಪಾಧ್ಯಕ್ಷರುಗಳೇ, ರಮೇಶು, ಶ್ರೀಧರು, ನಾಯಕು, ಸುಧಾಮಣ್ಣ ಮತ್ತು ಜಿಲ್ಲಾಧ್ಯಕ್ಷರುಗಳೇ, ನಾನು ಯಾಕೆ ಜಕ್ಕಪ್ಪಣ್ಣವ್ರ ಬಗ್ಗೆ ಮಾತಾಡಬೇಕಂತ ನಾವೇ ಅಪೇಕ್ಷೆ ಪಟ್ಟು ಅಂದರೆ, ಇವತ್ತು ಪ್ರಶಸ್ತಿಗಳು ಬರ್ತವೆ, ಪ್ರಶಸ್ತಿಗಳು ಬರ್ತವೆ, ಯಾವುದೋ ಒಂದು ರೂಪದಲ್ಲಿ ಯಾರಿಗಾದ್ರೂ ಕೊಟ್ಬಿಡ್ತಾರೆ.
ಮತ್ತೆ ಯಾರ ಹೆಸರು ಬೇಕಾಗಿಲ್ಲ ಅನ್ಸುತ್ತೆ ನಮ್ಮ ನಮ್ಮ ಸಮೇತ.
ಒಂದು ಕಡೆ ರಾಜಕೀಯ ಇನ್ಫ್ಲೂಯೆನ್ಸು, ಇನ್ನೊಂದು ಕಡೆ ಅನಿವಾರ್ಯತೆ. ಲಾ ನನ್ನ ಪ್ರಕಾರ ಲಾಸ್ಟಿಗೆ ಅರ್ಹತೆ ಮೇಲೆ ಕೊಡ್ತಾರೆ ಅಂತ ನಾನಂತೂ ಅನ್ಕೊಂಡಿದ್ದೀನಿ. ಜಕ್ಕಪ್ಪಣ್ಣನವರಲ್ಲಿ ಒಂದು ವಿಶೇಷವಾದ ಗುಣ ಏನಂದರೆ, ನನ್ನಂಥ ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕನ ಮಗ ನಾನು, ಅಪ್ಪ ಒಬ್ಬ ಕೂಲಿ ಕಾರ್ಮಿಕನ ಮಗ, ನನ್ನಂತನೂ ಸಹ ಅಧಿಕಾರ ಏನಿಲ್ಲದ ಹೊತ್ತಿನಾಗೆ ಲೋಕಲ್ಲಾಗೆ ಸ್ವಲ್ಪ ನಾನು ಸರೆಂಡರ್ ಕ್ಯಾರೆಕ್ಟರ್ ಅಲ್ಲ ನಂದು, ನಾನು ಯಾವತ್ತೂ ಸರೆಂಡರ್ ಕ್ಯಾರೆಕ್ಟರ್ ಅಲ್ಲ. ನಾನೆಲ್ಲೋ ಒಂದ್ಸಲಿ ಕೂತಿದ್ದಾಗ ಈ ನನ್ನನ್ನು ಸಹ ಎ ಸಿ ಸಿ ಇವತ್ತಿನ ಉಸ್ತುವಾರಿಗಳಾದಂಥ ರಾಜು ಅವ್ರ ಹತ್ರ ನನ್ನ ಹೆಸರು ಬರೀ ಎಂ ವೆಂಕಟೇಶ್ ಅಂತ ಅಪ್ರೂವಲ್ ಮಾಡ್ತೀವಿ, ಯಾವ ಜಿಲ್ಲೆಗೆ ಅಂತ ಗೊತ್ತಿಲ್ಲ. ನನ್ನ ಬಯೋಡೇಟಾ ತಗೊಳ್ದಿರ ನನ್ನ ಬಯೋಡೇಟಾ ತಗೊಳ್ದಿರ ಎ ಸಿ ಸಿನಲ್ಲಿ ಅಪ್ರೂವಲ್ ಮಾಡಿ ಆದಾದ್ಮೇಲೆ ನನ್ನ ಬಯೋಡೇಟಾ ತಗೊಂಡು. ಆಮೇಲೆ ಪ್ರಶಸ್ತಿಗಳು ಇದೆಯಲ್ಲ, ಪ್ರಶಸ್ತಿಗಳು ತನ್ನ ಮೌಲ್ಯಗಳನ್ನು ಹೆಚ್ಚಿಸಬೇಕು. ಪ್ರಶಸ್ತಿಗಳು ಅಂಬೇಡ್ಕರ್ ಅಂತ ಪ್ರಶಸ್ತಿ, ನಾನು ಎರಡನೇ ಅಂಬೇಡ್ಕರ್ ಅಂತ ನಾನು ಹೇಳಲ್ಲ ಜಕ್ಕಪ್ಪನವ್ರಿಗೆ ವೈಯಕ್ತಿಕವಾಗಿ, ನನಗೆ ಕರ್ನಾಟಕ ರಾಜ್ಯದ ಮಟ್ಟಿಗೆ ಒಬ್ಬ ಬಸವಲಿಂಗಪ್ಪನವರ ಗುಣಗಳನ್ನು ನಾನು ಜಕ್ಕಪ್ಪಣ್ಣನವರಲ್ಲಿ ಕಂಡೆ. ವಿಶೇಷವಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಹಾದೇವಪ್ಪನವರಿಗೆ ಅವರ ಹೆಸರನ್ನು ಶಿಫಾರಸು ಮಾಡಿದಂಥ ಎಲ್ಲರಿಗೂ ಸಹ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಈ ಡಿಪಾರ್ಟ್ಮೆಂಟ್ ಪರವಾಗಿ. ಜಕ್ಕಪ್ಪಣ್ಣವರು ಸಹ ಇವತ್ತು ರಾಜ್ಯ ಪ್ರಶಸ್ತಿ ಒಂದೇ ಅಲ್ಲ, ಅವರು ಪಾಪ ಈ ಸಮಾಜಕ್ಕೆ ಮತ್ತು ಈ ನಮ್ಮ ಡಿಪಾರ್ಟ್ಮೆಂಟ್ಗೆ ವಿಶೇಷವಾಗಿ ಅಧಿಕಾರ ಇದ್ದಾಗ ಸರ್ಕಾರ ಡಿಪಾರ್ಟ್ಮೆಂಟ್ಗಳು ನಡೆಸೋದು ರೀತಿ ನೀತಿಗಳು ಬೇರೆ ಇರ್ತವೆ. ಅಧಿಕಾರ ಇಲ್ದಿದ್ದ ಹೊತ್ತಿನಾಗ ಡಿಪಾರ್ಟ್ಮೆಂಟ್ ನಡೆಸೋದೇ ಒಂದು ಸವಾಲಿನ ಕೆಲಸ. ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಬಂದಾಗ ಕಾಂಗ್ರೆಸ್ಸು ಒಂಥರ ಬೇರೆ ಥರವಾದ ವಾತಾವರಣ ಇತ್ತು. ಅಂಥ ಕಷ್ಟ ಕಾಲದಲ್ಲಿ ನಮ್ಮ ಡಿಪಾರ್ಟ್ಮೆಂಟನ್ನು ಸಹ ನಮ್ಮಂಥ ಇವತ್ತು ಅವ್ರ ಬ್ರ್ಯಾಂಡ್ಗಳು ಇನ್ನೂ ಒಂದು ಐದಾರು ಜನ ಉಳ್ಕೊಂಬಿಟ್ಟಿದ್ದೀವಿ. ನಾನು ಮತ್ತು ಲಿಂಗರಾಜು, ಜಯದೇವ್, ನೆಕ್ಸ್ಟು ನಾಲ್ಕೈದು ಜನ, ಒಂದು ಐದಾರು ಜನ ಒಂದೇ ದಿವಸ ಪಾಪ ನಮಗೆ ಅಪಾಯಿಂಟ್ಮೆಂಟ್ ಮಾಡಿದರು.
ಸೊ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಪ್ರಶಸ್ತಿಗಳು ಅವರ ವ್ಯಾಲ್ಯೂಸನ್ನು ಹೆಚ್ಚಿಸೋ ಜೊತೆಯಲ್ಲಿ ಪ್ರಶಸ್ತಿ ಮೌಲ್ಯ ಯಾಕೆ ಹೆಚ್ಚಬೇಕಂದ್ರೆ ಅವರ ಅಂಬೇಡ್ಕರ್ ಚಿಂತನೆಗಳು ಜಾಸ್ತಿ ಇದೆ. ಅವರೊಂದು ಒಂದು ಹಾಸ್ಟೆಲ್ ಮಾಡಿರ್ಬೋದು, ಅವ್ರ ಚಿಂತನೆಗಳಿರ್ಬೋದು, ಅವ್ರು ಮಾಡಿರ್ತಕ್ಕಂಥ ಸಮಾಜಕ್ಕೆ ಸೇವೆ ಇರ್ಬೋದು. ಇವತ್ತು ಭಾಳ ಅಡ್ವಾನ್ಸ್ ಆಗಿದ್ದೀವಿ ನಾವು. ಇವತ್ತು ಮೊಬೈಲ್ ಯುಗ ಇದೆ. ಇವತ್ತು ಯಾರು ಬೇಕಾದ್ರೂ ಏನಾದ್ರು ಮೆಸೇಜ್ ಸಿಗ್ತೈತೆ. ಕಟ್ಟಕಡೆಯ ಒಬ್ಬ ದಲಿತರಿಗೆ ಅಲ್ಲೇ ಆದಾಗ ಕಟ್ಟಕಡೆಯವಾಗಿ ಹೋಗಿ ಅವ್ರಿಗೆ ರಕ್ಷಣೆ ಕೊಡೋದಿದೆಯಲ್ಲ, ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷದಿಂದ ಸಹ ಸವಾಲಿನ ಕೆಲಸ. ಅಂಥ ಸವಾಲುಗಳನ್ನು ಮೆಟ್ಟಿ ಅಷ್ಟೋ ಅವ್ರ ಕೈಲಾದ ಮಟ್ಟಿಗೆ ಅಲ್ಲ ಏನೇನೋ ಯಾರ್ಯಾರ ಏನೋ ಮಾಡಿರ್ತಾರೆ, ಒಂದು ಪ್ರಶಸ್ತಿ ತಗೊಂಡ್ಬಿಟ್ಟವ್ರೆ. ಅದರಲ್ಲಿ ನಾನು ಒಂದು ಕಾಮೆಂಟ್ ಹಾಕಿದ್ದೆ ಅವ್ರಿಗೆ ಪ್ರಶಸ್ತಿ ಅನೌ ಅನೌನ್ಸ್ ಆದ ತಕ್ಷಣ, ಇವತ್ತು ಅಂಬೇಡ್ಕರ್ ಪ್ರಶಸ್ತಿಯ ಮೌಲ್ಯ ನಿಮ್ಮಂಥವ್ರು ಗುರುತಿಸಿಕೊಟ್ಟೋದ್ರಿಂದ ಆ ಮೌಲ್ಯಗಳನ್ನು ಜಾಸ್ತಿ ಹೆಚ್ಚಿಸ್ಕೊಂಡಿದೆ ಅಂತ ಹೇಳಿದೆ. ವಿಶೇಷವಾಗಿ ನನಗನ್ನಿಸ್ತದೆ ಅಧ್ಯಕ್ಷರಿಗೆ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಯಾರು ಕೆಲಸ ಮಾಡಿದಾರೋ ಅವ್ರಿಗೆ ಸಾಕು ಅನಿಸುತ್ತೆ ನನ್ನ ಸನ್ಮಾನ ನಮ್ಮ ಡಿಪಾರ್ಟ್ಮೆಂಟ್ ಪರವಾಗಿ. ಹೊರಗಡೆಯವರು ಪ್ರಶಸ್ತಿ ಕೊಟ್ಟವ್ರೆ, ಹೊರಗಡೆ ದಲಿತ ಸಂಘಟನೆಗಳು ಅಂತಿಂತ ಬೇಕಾದಷ್ಟು ಇರ್ತಾವೆ, ಅವ್ರು ಬೇಕಾದ್ರೆ ಮಾಡ್ತಾರೆ. ಇವತ್ತು ನಮ್ಮ ಈ ಕರೆಗೆ ಹೋಗೊಟ್ಟು ನಮ್ಮ ಧರ್ಮಸೇನ ಸಾಹೇಬರವರ ಒಂದು ಅಧ್ಯಕ್ಷತೆಯಲ್ಲಿ ನಡೀತಿರ್ತಕ್ಕಂಥ ಜಕ್ಕಪ್ಪಣ್ಣನವರಿಗೆ ಏನು ಅವ್ರ ಪ್ರಶಸ್ತಿ ಬಂದಿರೋದು ಪ್ರಯುಕ್ತ ಅವರಿಗೆ ಸನ್ಮಾನ ಮಾಡಿರೋದು ನನಗಂತೂ ಅತ್ಯಂತ ಖುಷಿ ಅನಿಸಿದೆ. ಅವರಿಗೆ ಅಂಬೇಡ್ಕರ್ ಅವರು ಇನ್ನಷ್ಟು ರಾಜಕೀಯವಾದ ಶಕ್ತಿ ಕೊಡಲಿ, ಮತ್ತು ಬುಗ್ಗ ಬುದ್ಧ ಬಸವ ಅವರಿಗೆ ಒಂದು ಹೆಚ್ಚಿನ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬಯಸ್ತಾ, ಇನ್ನೂ ಅವ್ರ ರಾಜಕೀಯದಲ್ಲಿ ಹೆಚ್ಚಿನ ಸ್ಥಾನಮಾನಗಳು ಸಿಗಲಿ ಅಂತ ಬಯಸ್ತಾ ನನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ನಾನು ವಂದಿಸ್ತೀನಿ.
ಸಹಕರಿಸ್ಬೇಕಂತ.
ಒಳ್ಳೆಯದಾಗಲಿ.
ಒಂದು ಎ I C C ಅವ್ರು ಕೊಟ್ಟಿರ್ತಕ್ಕಂಥ ಕಾಶ್ಮೀರದಲ್ಲಿ ಇಪ್ಪತ್ತೆಂಟು ಜನ ಏನು ತೀರ್ಕೊಂಡಿದ್ದಾರೆ ಅವ್ರ ಶ್ರದ್ಧಾಂಜಲಿ ಮಾಡಿ ಒಂದು ಕ್ಯಾಂಡಲ್ ಲೈಟ್ ಇಟ್ಟು
ಅವತ್ತಿಂದ ನಾನು ಅವ್ರನ್ನ ಅಬ್ಸರ್ವ್ ಮಾಡಿದೆ. ಆಕ್ಚುಲಿ ಕಡಿಮೆ ದೇಶದಲ್ಲಿ ನಮ್ಮ
ಐದಾರು ದಿನ ಪ್ರಶಸ್ತಿ ಬಂದಿತ್ತು.
ಅವ್ರದ್ದು ಒಂದು ಸ್ವಭಾವ.
ಅಂತೇಳಿ.
ಆ ಸಂದರ್ಭದಲ್ಲಿ ಅಂಬೇಡ್ಕರ್ ಅನುಯಾಯಿಗಳು, ಅಂಬೇಡ್ಕರ್ ಅವರ ಅವರ ಸಂಕಲ್ಪಗಳನ್ನು ಅವರು ಅಷ್ಟು ಭಾಷಾ ತರಳರು.
ಎಲ್ಲ ನಾವು.
ಯಾವುದೇ ಭಾಷೆಗೆ ಹೋಗಿ ಅವರಿಗೆ
ನಿಮಗೆ
ಸಾಕಷ್ಟು
ಎನ್ ಎಸ್ I ಪ್ರೆಸಿಡೆಂಟ್ನ ಗೋಲ್ಡ್ ಚೇರ್ಮನ್ ಮಾಡ್ತೀರಿ.
ಸಂಘಟನೆಗೆ ಅರ್ಥವನ್ನು
ಹಿಂದ ಅಂತ ಅಹಿಂದ ಅಂತ ಹೇಳ್ತೀವಿ ನಿಜನೇ. ಎಷ್ಟು ಓಟ್ಗಳು ದಲಿತರದು?
ಜೊತೆಗೆ ನಮ್ಮ ಪ್ರಸನ್ನ ಕುಮಾರ್ ಅವರು ಅವಾಗ ರಾಜಕೀಯ ಅವರು ಸಹ ಅಷ್ಟೇ, ಇವ್ರು ಹೇಳಿದ್ರೆ ಅವರು ಸುಮಾರು ಬಾರಿ ಮಾಡ್ತಾರೆ. ಎಷ್ಟು ಕೈ
ಸ್ಟಡಿ ಮಾಡುವಾಗ
ಕೆಲವೇ ನಿಮಿಷಗಳಲ್ಲಿ ಕೆಲವೇ ಗಂಟೆಗಳಲ್ಲಿ ಅವರು ವ್ಯವಸ್ಥಿತವಾಗಿ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಆ.
ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರಾದ ಧರ್ಮ ಅವರು ಮತ್ತು ರಮೇಶು, ಕುಳ್ಳಮ್ಮ ಸಾಹೇಬರು, ಎಲ್ಲರಿಗೂ, ನಮ್ಮ ಮುನಿರಾಜು ಉಪಾಧ್ಯಕ್ಷರು, ಅವರಿಗೂ ಸ್ವಾಗತ ಕೊಡ್ತೀನಿ.
ನೋಡಿ, ಕೆಲಸ ಮಾಡಿ ಆ ಮನೆಗಳನ್ನ ಉಪಯೋಗ ಮಾಡ್ತಾರೆ. ಇವತ್ತು ನಮಗೆ ನಾನೇ ಎಲ್ಲ ಒಂದು
ಮತ್ತು ಆಫೀಸ್ ಉಸ್ತುವಾರಿಗಳಾದ.